ಕೋರ್ಸ್ ಗುರುಪೀಠದ ಅಧ್ಯಕ್ಷ ವಿಶ್ವನಾಥ, ವಿಶ್ವನಾಥ್ ನನ್ನ ಅಧ್ಯಕ್ಷ ಮಾಡಿದವನು ನಾನು, ರಾಜ್ಯನೆಲ್ಲ ಸುತ್ತಿದವನು ನಾನು. ನಾನು ಮುಕುಡಪ್ಪ, ಆಮೇಲೆ ಸಾವುಕಾರ ಸಿದ್ಲಿಂಗಯ್ಯ, ಆಮೇಲೆ ಎಂಥವನವನು ಬೆಳ ಈ ಮುನ್ಸಿಪಾಲಿಟಿನಲ್ಲಿ ಇದ್ನಲ್ಲ ಮಾಸ್ತಿ, ಇಷ್ಟು ಜನ ಸುತ್ತಿದ್ದು. ಈಶ್ವರಪ್ಪ ಇದನ್ನಲ್ಲ, ಒಂದ್ಸಾರಿ ನಾವು ಶಿವಮೊಗ್ಗಕ್ಕೆ ಹೋದೋ. ಶಿವಮೊಗ್ಗದಲ್ಲಿ ಪಾಪ ಅವರು ಯಾರು ಇದರಲ್ಲಿ ಯಾರ ಯಾರು ತಿಮ್ಮ ತಿಮ್ಮಯ್ಯ ಮತ್ತು ಹಾಂ ಹಾಂ ಎಸ್ ಆರ್ ತಿಮ್ಮಯ್ಯ ಅವರು ಮುನ್ನೂರು ರೂಪಾಯಿನ ಏನೋ ಕೊಡೋಕೆ ಒಪ್ಕೊಂಡ್ರು. ಈಶ್ವರಪ್ಪನು ಬಂದಿದ್ದ. ನಾವು ಇನ್ನೊಂದು ಸಾರಿ ದುಡ್ಡು ವಸೂಲು ಮಾಡೋಕ್ಕೆ ಎರಡನೇ ಸಾರಿ ಹೋದೋ. ಆಗ ಈಶ್ವರಪ್ಪ ಆಬ್ಸೆಂಟು, ತಪ್ಪಿಸ್ಕೊಬಿಟ್ಟ ಗಿರಾಕಿ. ಈಶ್ವರಪ್ಪ ಗಿರಾಕಿ ತಪ್ಪಿಸ್ಕೊಬಿಟ್ಟ. ಆಮೇಲೆ ಪಾಪ ಅವ್ರು ಮುನ್ನೂರು ರೂಪಾಯಿ ಕೊಟ್ಟರು. ಇಡೀ ರಾಜ್ಯದಲ್ಲೆಲ್ಲ ಎಲ್ಲ ಜಿಲ್ಲೆಯವರು ಕೊಟ್ಟು, ತಾಲೂಕುಗಳಲ್ಲಿ ಕೊಟ್ಟು ಸುಮಾರು ಮೂವತ್ತು ಲಕ್ಷ ಫಾರ್ಟಿ ಸೆವೆನ್ ಫಾರ್ಟಿ ಸಿಕ್ಸ್ ನಲವತ್ತಾರು ಲಕ್ಷ ಸ್ವಾಮೀಜಿಗೆ ಗುರುಪೀಠ ಮಾಡಿ, ಅಧ್ಯಕ್ಷರು ಮಾಡಿ, ಸ್ವಾಮೀಜಿ ಮಾಡಿ ಅವ್ರಿಗೆ ಅಷ್ಟು ಕ್ಯಾಶನ್ನು ಕೊಟ್ಟು, ಅಷ್ಟು ಕ್ಯಾಶ್ ಕೊಟ್ಟು. ಆಮೇಲೆ ಆ ಸ್ವಾಮೀಜಿ ಕಳ್ಕೊಂಡ್ರು ಅನ್ನೋದು ಸುದ್ದಿ ಆಯಿತು. ಅದ್ಮೇಲೆ ನಾವೇನು ಕೇಳಕ್ಕೆ ಹೋಗಲಿಲ್ಲ, ಸುಮ್ಮನಾಗ್ಬಿಟ್ಟು
ನಾವು ಎಚ್ ಎನ್ ರೇವಣ್ಣರೆಲ್ಲ ಹೋಗಿ ವಸೂಲು ಮಾಡಿದ್ರು ಸ್ವಲ್ಪ.
ಸ್ವಲ್ಪ ವಸೂಲು ಮಾಡಿ ಹಾಂ
ಚೆಕ್ ಚೆಕ್ ಕೊಟ್ಟಿದ್ರು ಅವರು, ಕ್ಲೋಸ್ ಮಾಡ್ಬಿಟ್ಟ.
ಮಾಡಿದ್ರು, ಆಯಿತು. ಇದಾದಮೇಲೆ ಇವ್ರನ್ನೆಲ್ಲ ನಾವು ಇವರು ಬೆಂಗಳೂರು ವಿಭಾಗಕ್ಕೆ, ಇವರು ಮೈಸೂರು ವಿಭಾಗಕ್ಕೆ ಅವ್ರ ಹೆಸರೇನು ಶಿವಾನಂದಪುರಿ, ಆಮೇಲೆ ಇವರು ಗುಲ್ಬರ್ಗ ಡಿವಿಷನ್ನು ಸಿದ್ದರಾಮಾನಂದಪುರಿ ಅವ್ರನ್ನು ಮಾಡಿದ್ದು. ಸೊ ಇದು ಗುರುಪೀಠದ ಇತಿಹಾಸ, ಗೊತ್ತಾಯ್ತಾ? ಗುರುಪೀಠ ನಾನು ಮಾಡಿದೆ ಅಂತ ಈ ಸ್ವಾಮೀಜಿಗೆ ಎದುರಿಸ್ತಾ ಇದ್ದರಂತೆ. ಎಂಥದ್ದು ನಿರಂಜನಾನಂದಪುರಿ ಸ್ವಾಮೀಜಿಗೆ ಗುರುಪೀಠ ನಾನು ಮಾಡಿದೆ ಅಂತ ಎದುರಿಸ್ತಾ ಇದ್ದಾರೆ. It is not correct. ಇತಿಹಾಸನ ತಿರ್ಚಕ್ಕೆ ಹೋಗ್ಬಾರ್ದು ಯಾರೂ, ಇತಿಹಾಸ ತಿರ್ಸ್ಬಾರ್ದು. ಇತಿಹಾಸ ಹೆಂಗಿದೆ ಹಂಗೆ ಹೇಳ್ಬೇಕು. ರೇವಣ್ಣ, ಏ ಹೇಳಪ್ಪ ನೀನು ರೇವಣ್ಣ ಹೇಳಯ್ಯ, ನಿನಗೂ ಗೊತ್ತಿದೆ ಸ್ವಲ್ಪ ಇತಿಹಾಸ ಎಲ್ಲ ಗೊತ್ತಿದೆ. ಹೇಳೋಲ್ಲ ಇವ, ಎದುರ್ಕೊಂಡು ಹೇಳೋಲ್ಲ, ಎದುರ್ಕೊಂಡು.